ನನ್ನ ಹೆಸರು ಅಬ್ದುಲ್ ರೆಹಮಾನ್ ಅಂತ. ನಾನು ಸಿರಾದವನು, ಸಿರಾದಿಂದ ಮಾತಾಡ್ತಾ ಇದ್ದೀನಿ. ನಾವು ಒಂದು ಐದು ವರ್ಷದಿಂದ ನಾವು ಒಂದು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಿದ್ವಿ. ಅದನ್ನು ನಾವು ಬ್ಲೂಟೂತ್ ಕನ್ನಡಕ ಮಾಡಿದ್ದೀವಿ. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಇದುವರೆಗೂ ಎಲ್ಲೂ ಯಾರೂ ಲಾಂಚ್ ಮಾಡಲಿಲ್ಲ ಆನ್ಲೈನಲ್ಲಿ. ಬಟ್ ಸಿಗಬಹುದು, ಬಟ್ ನಾರ್ಮಲ್ ಒಂದು ಗ್ಯಾಜೆಟ್ ಮಾತ್ರ ಸಿಗ್ಬೋದು. ಬಟ್ ಇಷ್ಟೊಂದು ಇಪ್ಪತ್ತೈದು ಥರ ವೆರೈಟಿ ಒಂದು ಸ್ಪೆಕ್ಟಿಕಲ್ಸನ್ನು ಸಿಗೋದು ಕಷ್ಟ ಇದೆ. ಫಸ್ಟ್ ಟೈಮ್ ಇದು ಕರ್ನಾಟಕದಲ್ಲಿ ಮತ್ತು ಟೋಟಲ್ ಇಂಡಿಯಾದಲ್ಲಿ. ಹೆಂಗಿದೆ ಅಂದರೆ, ಇದನ್ನು ಮ್ಯಾನುಫ್ಯಾಕ್ಚರ್ ಆಗೋದು ಇಲ್ಲಿ ನಮ್ಮ ಇಂಡಿಯಾದಲ್ಲಿ, ಹರಿಯಾಣದಲ್ಲಿ. ಬಟ್ ಇದನ್ನ ಡಿವೈಸ್ ಇರೋದು ಮೇಡ್ ಇನ್ ಜಾಪಾನ್. ಮತ್ತು ಇದರಲ್ಲಿ ಏನಿದೆ ಅಂದರೆ, ಫಿಫ್ಟಿ ಮೀಟರ್ ರೇಡಿಯಸಲ್ಲಿ ನೀವು ಬ್ಲೂಟೂತಲ್ಲಿ ಮಾತಾಡ್ಕೋಬೋದು. ಬರೀ ಜಸ್ಟ್ ಒಂದು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ಸಾಕು. ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರೆ ಒಂದು ಫಿಫ್ಟಿ ಮೀಟರ್ಸಲ್ಲಿ ಎಲ್ಲಿ ಬೇಕಾದರೂ ಇದ್ದು ಮಾತಾಡ್ಕೋಬೋದು. ಪ್ಲಸ್ ಡ್ರೈವರ್ಸ್ಗೆಲ್ಲ ಈಸಿ ಆಗುತ್ತೆ. ಈಗ ಆಕ್ಸಿಡೆಂಟ್ ಆಗೋದು ಏನಕ್ಕಂದ್ರೆ, ಫೋನ್ ಹಿಂಗೆ ಈ ಥರ ಇಟ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರಿಗೆಲ್ಲ ಕಷ್ಟ ಆಗುತ್ತೆ. ಮುಂದೆ ಇರೋರಿಗೆಲ್ಲ ಹೋಗಿ ಗುದ್ಬಿಡ್ತಾರೆ. ಇದೆಲ್ಲ ಕಷ್ಟ ಆಗಬಾರ್ದು ಅಂತ ನಮ್ಮ ಒಂದು ಕಂಪನಿ ಸಿ ಒನು ನಮ್ಮ ಜೊತೆ ಇದ್ದಾರೆ. ಅವರು ಒಂದೆರಡು ನಿಮಿಷ ಮಾತಾಡ್ಬೋದು. ನಾನು ಅವ್ರಿಗೂ ಅವಕಾಶ ಅವಕಾಶ ಕೊಡ್ತೀನಿ ಮಾತಾಡೋಕ್ಕೆ. ನಾನು ಹೇಳ್ತಿರೋದು ಏನಂದರೆ, ಈ ಪ್ರಾಡಕ್ಟನ್ನ ಫಸ್ಟ್ ಟೈಮ್ ನಮ್ಮ ಶಿರಾದಿಂದ ಲಾಂಚ್ ಮಾಡೋಣ ಅಂತ ಕರ್ನಾಟಕದಲ್ಲಿ ಶಿರಾದಿಂದ ಲಾಂಚ್ ಆಗ್ತಾ ಇದೆ. ಅದು ನಮ್ಮ ಶಿರಾ ಜನತೆಗೆ ಎಲ್ಲರಿಗೂ ಒಂದು ಹೆಮ್ಮೆ ಪಡುವಂಥ ದಿವಸ ಇದೆ ಇವತ್ತು. ಆ ಎಲ್ಲರಿಗೂ ನಾನು ಹೇಳ್ತೀನಿ, ನಮ್ಮ ಸನ್ ವಿಷನ್ ಆಪ್ಟಿಕಲ್ಸ್ ಸನ್ ವಿಷನ್ ಆಪ್ಟಿಕಲ್ಸ್ ಕಡೆಯಿಂದ ನಾವು ಇದನ್ನ ಲಾಂಚ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಇದಕ್ಕೆ ಪರ್ಚೇಸ್ ಮಾಡೋಕೆ ಫಸ್ಟ್ ಈ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಳ್ಳಿ. ನಿಮಗೆ ಇಷ್ಟ ಆಯಿತು, ಚೆನ್ನಾಗಿದೆ ಅಂದರೆ ಅವಾಗ ಇದಕ್ಕೆ ರೇಟಿಂಗ್ ಕೊಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಈ ಮಾತನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಸರ್ ಸರ್ ಒಂದ್ ನಿಮಿಷ. ಈ ಆಲೋಚನೆ ಏನಕ್ಕೆ ಬಂತು ಸರ್? ಈ ತರ ಒಂದು ಗೆಜೆಟ್, ಒಂದು ಪ್ರಾಡಕ್ಟ್ ನ ಒಂದು ಉತ್ಪಾದನೆ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ ಬಂತು? ಅವ್ರು ಹೇಳ್ತಾ ಇದ್ರು ಮಾತಾಡ್ಬೇಕಾದ್ರೆ, ಎಲ್ಲೋ ಅವ್ರಿಗೆ ಒಂದು ಕಣ್ಣಿನ ಪ್ರಾಬ್ಲಮ್ ಇತ್ತು, ಆ ವೈಫಲ್ಯತೆ ಇವತ್ತು ಈ ಯಶಸ್ಸಿಗೆ ಕಾರಣೀಭೂತವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಸರ್ ಹೌದು ಸರ್, ಹೌದು ಹೌದು. ನಾನು ಒಂದು ಒಂದು ವರ್ಷ ಮುಂಚೆ ನನಗೆ ಸೈನಸ್ ಸರ್ಜರಿ ಒಂದು ಆಗಿ, ಒಂದು ಇನ್ಸಿಡೆಂಟಲ್ಲಿ ಡಾಕ್ಟರ್ ಕಡೆಯಿಂದ ಒಂದು ತಪ್ಪಾಗಿ ನನ್ನ ಕಣ್ಣೊಂದು ಹಾಳು ಮಾಡಿದ್ರು ಅವ್ರು. ಮತ್ತೆ ಒಂದು ಸ್ವಲ್ಪ ಇನ್ಸಿಡೆಂಟ್ ಆಯಿತು, ಅದು ನನಗೆ ರೈಟ್ ಲೆಫ್ಟ್ ಸೈಡ್ ಕಣ್ಣು ನಿಂತೋಗಿದೆ. ನನಗೆ ಡಿಪ್ಲೋಪಿ ಆಗಿದೆ, ಸ್ವಲ್ಪ ತೊಂದರೆ ಆಗಿತ್ತು, ಇದುವರೆಗೂ ಕ್ಲಿಯರ್ ಆಗಲಿಲ್ಲ. ಆದರೆ ನಾನು ಒಂದು ಆರು ತಿಂಗಳು ಮನೆ ಕೂತ್ಕೊಂಡು ತುಂಬ ಕಷ್ಟದಲ್ಲಿದ್ದೆ. ಅವಾಗ ನಮ್ಮ ಆಲಂ ಪಾಷಾ ಸರ್ ಇದ್ರಲ್ಲ, ಅವ್ರು ನನಗೆ ತುಂಬ ಒಂದು ಸಹಾಯ ಮಾಡಿದ್ರು. ಏನು ಸಹಾಯ ಅಂದರೆ, ಅದು ಕಾನೂನು ಪ್ರಕಾರ ಹೆಂಗೆ ಹೋಗಬೇಕು, ಏನು ಮಾಡಬೇಕು, ಅದನ್ನು ನಮಗೆ ಸಹಾಯ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಏನಂದರೆ, ನಾನು ಅಂತೂ ನಾನು ಬದುಕಬೇಕು ಅಂತ ನನ್ನ ಮನಸ್ಸಲ್ಲೇ ಇರಲಿಲ್ಲ. ಯಾಕೆ ಅಂದರೆ ನಾನು ಅಷ್ಟು ಒಂದು ಪ್ಯಾನಿಕ್ ಆಗಿಬಿಟ್ಟಿದ್ದೆ, ಈ ಥರ ಆಗ್ಬಿಡ್ತಲ್ಲ ಕಣ್ಣು ನಾನು ಒಬ್ಬ ಆಪ್ಟೋಮಿಟ್ರಿಸ್ಟ್ ಆಗಿ ಅಂತ. ಈ ಆಮೇಲೆ ಅವ್ರು ನನಗೆ ಸ್ವಲ್ಪ ಮಾತಲ್ಲಿ ನಂಬಿಕೆ ಕೊಟ್ಟರು ನಮಗೆ, ಇದು ಒಂದು ಐಟಮ್ ಒಂದು ನಿನಗೆ ದೇವ್ರು ತಗೊಂಡ್ರೆ ಇನ್ನು ಹತ್ತರಷ್ಟು ನೀನು ಕೊಡೋದು ಅಂತ ನಿನಗೆ ಕೊಡ್ಬೋದು, ನೀನು ಅದನ್ನ ನಂಬಿಕೆ ಮಾಡಲೇಬೇಕು ಅಂತ ನಮ್ಮ ಆಲಂ ಪಾಷಾ ಸಾಬ್ರು ನಮಗೆ ಒಂದು ಒಳ್ಳೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ನಾನು ಅವ್ರಿಗೆ ತುಂಬಾ thanks, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಪ್ರಾಡಕ್ಟ್ ಆಲೋಚನೆ ಹೇಗೆ ಬಂತು ಅಂದ್ರೆ, ಇದು ಚೆನ್ನೈ ಎಕ್ಸ್ಪೋ ಎಕ್ಸ್ಪೋ ಅಂದ್ರೆ ಒಂದು ಎಕ್ಸಿಬಿಷನ್ಸ್ ಮಾಡ್ತಾ ಇರ್ತೀವಿ ನಾವು. ನಾನು ಒಂದು ಆಪ್ಟೋಮೆಟ್ರಿಸ್ಟ್. ಈಗ ನಮ್ದು ಒಳ್ಳೆ ಎಲ್ಲ ಕಡೆಯಿಂದ ಒಂದು ಎಲ್ಲ ಒಂದು ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇರ್ತಾರೆ. ಬಟ್ ಈ ತರ ಮೇಡ್ ಇನ್ ಜಾಪಾನ್ ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿರೋದು ನಮ್ಮ ಸಿ ಒ ಅವರು ಸರ್ ಮಿಸ್ಟರ್ ವಿಕಾಸ್ ಮಿಸ್ಟರ್ ವಿಕಾಸ್ ಶರ್ಮಾ ಅಂತ. ಇವರು ನಮ್ಮ ಕಂಪನಿ ಸಿ ಒ. ಅವರು ಒಂದು ಸ್ವಲ್ಪ ಮಾತಾಡ್ಬೋದು. ಆ, ಈ ಪ್ರಾಡಕ್ಟ್ ಲಾಂಚ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಐದು ವರ್ಷ ಇದ್ರ ಹಿಂದೆ ಓಡಾಡಿದ್ದೀವಿ. ಆದ್ರೆ ಆಮೇಲೆ ನನಗೆ ಸಕ್ಸಸ್ ಸಿಕ್ಕೈತೆ. ಇನ್ನು ಮುಂದೆ ಡಿಗ್ರಿ ಹೋಲ್ಡರ್ಸ್ ಎಲ್ಲ ಓದಿರೋರ್ಗು ಎಲ್ಲ ಮಾರ್ಕೆಟಿಂಗ್ ಮಾಡೋದು ಒಂದು ಅವಕಾಶ ನಾನು ಮಾಡಿಕೊಡ್ತೀನಿ. ಇಡೀ ಕರ್ನಾಟಕದಲ್ಲಿ ಒಂದು ಕಡಿಮೆ ಅಂದ್ರೂ ಸ್ಟಾರ್ಟಿಂಗ್ ಒಂದು ಆರ್ನೂರು ಜನಕ್ಕೆ ನಾವು ಬೇಕಾದ್ರೆ ಕೆಲಸ ತಗೋಬೋದು. ಒಂದು ಆರು ತಿಂಗಳ ಟೈಮ್ ಆಗ್ಬೋದು ಇದಕ್ಕೆ, ಬಟ್ ಅಚೀವ್ ಮಾಡ್ತೀವಿ ನಾವು.
ಸರ್, ಶಿರಾದಲ್ಲಿ ಶಿರಾ ಕೈಗಾರಿಕೆ ಇಲ್ಲ ಇದರಲ್ಲೇ ಮಾಡ್ತೀರಾ, ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಮಾಡ್ತೀರಾ, ಇಲ್ಲ ಬೇರೆ ಕಡೆ ಮಾಡ್ತೀರಾ?
ಸರ್, ಇವಾಗಿನ ಯುವಕರು ಸರ್
ಇಲ್ಲ ಸರ್, ಸದ್ಯಕ್ಕೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಫೌಂಡೇಶನ್ ಹಾಕೋದು ಏನಿರಲ್ಲ. ಬಟ್ ಸಪ್ಲೈಯರ್ಸ್ ಔಟ್ಸೈಡ್ ಇಂದ ಎಲ್ಲ ಇರುತ್ತೆ ಇಂಡಿಯಾದಿಂದಾನೇ. ಬಟ್ ಸದ್ಯಕ್ಕೆ ಫ್ರಾಂಚೈಸಿಸ್ ಮಾಡ್ತೀವಿ. ಈಗ ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ, ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ಇರ್ಬೋದು, ಮತ್ತೆ ನಮ್ಮ ಬ್ಯಾಂಗ್ಳೂರು ಸಿಟಿ ಇರ್ಬೋದು. ಒಂದು ಸಿಟಿಗೆ ನಾಲ್ಕು ಡಿಸ್ಟ್ರಿಬ್ಯೂಟರ್ ಕೊಡ್ಬೋದು. ಈ ತರ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ ಸರ್.
ಸರ್ ಇವಾಗ ಈಗಿನ ಯುವಕರು, ಈಗಿನ ಪೀಳಿಗೆಯ ಯುವಕರು ಎಲ್ಲ ಒಂದು ಕಡೆ ಅವರು ಏನಕ್ಕಾದ್ರೂ ಒಂದು ವೈಫಲ್ಯಕ್ಕೆ ಒಳಗಾದಾಗ ನಾನು ಸೋತು ಬಿಟ್ಟೆ ಅನ್ನೋ ಒಂದು ರೀತಿಯಲ್ಲಿ ಫೀಲ್ ಮಾಡ್ತಾರೆ.
ಹೌದು.
ಬಟ್ ಇವತ್ತು ನೀವು ಮಾದರಿ ಒಂದು ಇಡೀ ರಾಜ್ಯಕ್ಕೆ ಆಗಿರ್ಬೋದು, ದೇಶಕ್ಕೆ ಆಗಿರ್ಬೋದು, ಈಗಿನ ಪೀಳಿಗೆಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು ಸರ್, ಏನು ಅಂದ್ರೆ ಎಂಥ ಕಷ್ಟ ಬೇಕಾದ್ರೂ ಬರಲಿ, ಎಂಥ ಕಷ್ಟ ಬೇಕಾದ್ರೂ ಬರಲಿ, ಅವರು ಅದನ್ನ ಶಕ್ತಿಯಿಂದ ಅದ್ರ ಮೇಲೆ ಓಡಾಡಬೇಕು, ಎಲ್ಲ ಫೇಸ್ ಮಾಡಬೇಕು ಅದ್ರ ಮುಂದೆ ಅಂತ ನಾನು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ದೇವರು ಒಂದು ಕಷ್ಟ ಕೊಟ್ರೆ ಒಂದು ಎಪ್ಪತ್ತರಷ್ಟು ನಮ್ಗೆ ಸಾಥ್ ಕೊಡ್ತಾನ ಅಂತ ನಂಬಿಕೆ ಇರುತ್ತೆ. ಆ ನಂಬಿಕೆಯಿಂದ ಬದುಕಬೇಕು. ನಾವು ಏನ್ ಮಾಡಬೇಕು, ಜೀವನದಲ್ಲಿ ಏನ್ ಸಾಧನೆ ಮಾಡಬೇಕು ಅಂತ.
ಊರಂತೆ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಅದು. ಅದು ಹೆಸರಿಲ್ಲ, ಅದು ಕಾರ್ನರ್ ಆಯಿತು, ಏನು ಬೈಪಾಸ್ ಆಯಿತು ಅಂತ. ಈಗ ಈ ರೀತಿ ಒಂದು ಪ್ರಾಡಕ್ಟು, ಒಂದು ಹೆಲ್ತ್ ಕ್ಯಾಂಪು. ನಮ್ಮ ಫ್ರೆಂಡು ಸಿನೇಗಿದರವರು, ಸಿನೇಗಿದರಂತ ಏನಂತೆ, ದೇವ್ರಿಗೆ ನೋಡಬೇಕು ಅಂತ, ದೇವ್ರಿಗೆ ನೋಡ್ಬೇಕಂದ್ರೆ ಸಿನೇಗಿರ್ ಕರ್ಕೊಂಡು ಹೋಗ್ಬೇಕಂತ. ಅದಕ್ಕಿಂತ ನಮ್ನಿಂತ ಅವರು ಜಾಸ್ತಿ ಕೇಳ್ತಾರೆ ನಮಗೋಸ್ಕರ ದೇವ್ರ ಕಡೆ. ಈ ರೀತಿ ಒಂದು ಸ್ನೇಹಿತರ ಕಡೆ ಬಂದಿದ್ದೀವಿ. ಬಟ್ ಅವ್ರಿಗೆ ಅವ್ರು ಯಾವತ್ತು ಹುಟ್ಟಿದ್ರು ಒಳ್ಳೆ ತಾಯಿ ಕಡೆ ಹುಟ್ಟೆ ಅವರು. ಬಟ್ಟು ಏನೋ ಅವ್ರಿಗೆ ಅವ್ರ ಕಣ್ಣಲ್ಲಿ ಏನೋ ತೊಂದರೆ ಆಯಿತು, ಏನೋ ಪ್ರಾಬ್ಲಮ್ಗೆ. ಅದಕ್ಕೋಸ್ಕರ ನಮ್ಮ ಅಲ್ಲ ದೇವರು ಅವ್ರ ಕೈನಲ್ಲಿ ಇಷ್ಟು ಒಂದು ಇದು ಎಫಿಷಿಯನ್ಸಿ ಕೊಟ್ಟಿದ್ದಾರೆ ಇಡೀ ದೇಶಕ್ಕೆ. ಈ ಸಿರಾ ಊರ್ನಿಂದ ಹಿಂಗ ಒಂದು ಹೊಸ ಟೆಕ್ನಾಲಜಿ ಜಪಾನ್ಗೆ equal government of Karnataka achieve ಮಾಡಿಲ್ಲ ಅಷ್ಟೊಂದು ಟೆಕ್ನಾಲಜಿ ಈ ಹೆಲ್ತ್ ಕ್ಯಾಂಪ್ನಿಂದ ಇವರು ಶುರು ಮಾಡಿ ಕೊಡ್ತಾ ಇರೋದು. ಸಿರಾ ಹೆಸರು, ಸಿರಾನಲ್ಲಿ ಒಂದು ಜಾಬ್ ಆಪರ್ಚುನಿಟಿ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ, ಇದೆಲ್ಲ ನಾವೆಲ್ಲ ಕೂಡಿ ತಕ್ಕೊಂಡು ಹೋಗ್ತೀವಿ ಅಂತ ನಮ್ಗೆಲ್ಲ ಒಂದು ದೊಡ್ಡ ವಿಷನ್ ಉಂಟು. ಇದು ಇವತ್ತು ಹೆಲ್ತ್ ಕ್ಯಾಂಪು ಇಷ್ಟು ಜನ ಮಾತ್ರ ಇಲ್ಲ, ಅದು ಒಂದು ದೊಡ್ಡ ಇಂಡಸ್ಟ್ರಿ. ಅದು Japan industry, government of Karnataka ಮಾಡಿಲ್ಲ ಆ ಥರ ಒಂದು ಇಂಡಸ್ಟ್ರಿ ಬರುದಂತೆ ಕರ್ನಾಟಕ ಸರ್ಕಾರ ಇಲ್ಲಿ ಬಂದಿರಬೇಕು. ಅಷ್ಟು ಮಟ್ಟಕ್ಕೆ ಈ ಜಾಗ ನಿಂತ ಏನೊಂದು ಬ್ಲೂಟೂತ್ ಅಂತ ತಾವು ತಮ್ಮನಲ್ಲಿ ಒಂದು ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ, ಐದು ಲಕ್ಷ ಎಲ್ಲ ಉಂಟು ದುಡ್ಡು ಮಾಡ್ತಾರೆ ಎಲ್ಲೋ ಡೆವಲಪ್ಮೆಂಟು. ಒಂದು ಐದು ಸಾವಿರನಲ್ಲಿ ನಿಮಗೆ ತಮ್ಮ ಗ್ಲಾಸಲ್ಲಿ ಎವ್ರಿಥಿಂಗ್ ಅದು ಬರೋದು, ಮಾತು ಕತೆ ತಮ್ಮದು ಎವ್ರಿ ಥಿಂಗ್ ಜನಗಳಿಗೂ ಗೊತ್ತಾಗ್ತಾ ಇಲ್ಲ. ಈ ಪ್ರಾಡಕ್ಟಲ್ಲಿ ಈ ಪ್ರಾಡಕ್ಟ್ ಆಗ್ತಾ ಇದನ್ನಲ್ಲಿ ಏನು ಬರೋದು, ಯಾರು ಮಾತುಕತೆ ಒಂದು ಐವತ್ತು ನೂರು ಮೀಟರ್ ಒಳಗಡೆ ಇದು ಯಾರೂ ಸಿರಾ ಊರಲ್ಲಿ ಮಾತ್ರ ಇಲ್ಲ, ಇಡೀ ಇಂಡಿಯಾನಲ್ಲಿ ಕೇಳಿಲ್ಲ ಅದು. ಅಷ್ಟು ಮಟ್ಟಿಗೆ ಇದು ಒಂದು ಒಳ್ಳೆ ಅಡ್ವೆಂಚರ್, ಒಳ್ಳೆ ಡೆವಲಪ್ಮೆಂಟು ಈ ಸಿರಾ ಊರಲ್ಲಿ ಇರುವುದು ಅಂತ ನಾವು ಅಲ್ಲಿ ನಿಂತ ಬಂದಿದ್ದಕ್ಕೆ ದೊಡ್ಡ ವಿಷಯ ಇಲ್ಲ. ನಮ್ಮ ಸರ್ಕಾರ ಬಂದಿಲ್ಲ ಅಂತೆ, ಸರ್ಕಾರ ಗೌರ್ಮೆಂಟ್ ಆಫ್ ಕರ್ನಾಟಕ ಈ ತರ ಟೆಕ್ನಾಲಜಿಗೆ ಬಂದು ಅವ್ರಿಗೆಲ್ಲ ಒಂದು ಎನ್ಕರೇಜ್ ಮಾಡಬೇಕು, ಅದು ಮಾಡಿಲ್ಲ ಅಂತ ನಮ್ಗೆ ಕಷ್ಟ ಉಂಟು ಇಲ್ಲಿ.
ಸರ್, ಒಂದ್ ನಿಮಿಷ.
ಇವತ್ತು ಸರ್
ಬಹಳ ಚಿಕ್ಕ ವಯಸ್ಸಿನಲ್ಲೇ ಒಂದು ಗ್ರಾಮೀಣ ಭಾಗದಲ್ಲಿ, ಅಂದ್ರೆ ಒಂದು ಶಿರಾ ಅನ್ನೋದು ಬಹಳ ಒಂದು ದೊಡ್ಡ ಗ್ರಾಮನೆಲ್ಲ, ಅಂತ ಒಂದು ಊರಿನಲ್ಲಿ ಒಂದು ಯಶಸ್ವಿ ಸಾಧನೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಅವರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಅದು ಹೇಳ್ತೀವಿಲ್ವಾ, ಯಶಸ್ವಿ ಆಗಿರ್ದಾರಂತ. ಅವ್ರು ಆಲ್ರೆಡಿ ದೇವರು ಇವ್ರಿಗೆ ಹ್ಯಾಂಡಿಕ್ಯಾಪ್ ಮಾಡ, ಅವ್ರು ಹುಟ್ಟಿದ ಹ್ಯಾಂಡಿಕ್ಯಾಪ್ ಇಲ್ಲ, ಗೊತ್ತಿರ್ಬೋದು ನಿಮ್ಗೆ. ಒಂದು
ಇವತ್ತು ಅವರ ವೈಫಲ್ಯವೇ ಯಶಸ್ವಿಗೆ ಕಾರಣೀಭೂತ.
ಆ ಯಶಸ್ವಿ ಈ ಇಷ್ಟು ಒಂದು ಶಾಪು ಒಂದು ಇದು ಮಾಡೋದಕ್ಕಿಲ್ಲ, ಒಂದು ದೊಡ್ಡ ಇಂಡಸ್ಟ್ರಿ ಜಪಾನ್ ತರ ಒಂದು ಕಂಟ್ರಿನಲ್ಲಿ ಆ ಟೆಕ್ನಾಲಜಿ ಇಂಡಿಯಾ ಮುಖಾಂತರ ಕೊಡೋದಿಕ್ಕೆ ದೇವ್ರು ಇವ್ರ ಕೈನಲ್ಲಿ ಅಲ್ಲ, ಇವ್ರ ಕೈನಲ್ಲಿ ಕೊಟ್ಟಿದ್ದಾರೆ ಅಂತ ಅದು ದೊಡ್ಡ ಮಟ್ಟಕ್ಕೆ ನಾವೆಲ್ಲ ಒಂದು ಸಲ್ಯೂಟ್ ಹೊಡಿಬೇಕು. ನಮಗೆ ನಮ್ಮ ಥರ ಒಂದು ಎಂಪ್ಲಾಯೀಸ್ಗೆ ಎಂಪ್ಲಾಯೀಸ್ ಈ ಊರಲ್ಲಿರೋ ಎಂಪ್ಲಾಯೀಸ್ಗೆ ಹತ್ತು ಸಾವಿರ ಜನಕ್ಕೆ ಅವ್ರ ಎಂಪ್ಲಾಯ್ಮೆಂಟ್ ಕೊಡ್ಬೋದು. ಇಷ್ಟು ದೊಡ್ಡ ಇಂಡಸ್ಟ್ರಿ ಇದು, ಅದು ಆಗ್ಬೋದು, ಅವ್ರು ಕೊಡ್ತಾರಂತ ನಂಬಿಕೆ ಉಂಟು. ಯಾತಕ್ಕಂತ ಇದೆಲ್ಲ ಮಾಡ್ಬೇಕಂತ ಬ್ಯಾಂಗ್ಳೂರು, ಡಿಲ್ಲಿ, ಬಾಂಬೆನಲ್ಲಿ ಮಾಡೋ ಇಂಡಸ್ಟ್ರಿ ಇದು. ಇವರು ಈ ಸಿರಾ ಊರಲ್ಲಿ ಮಾಡಿ ನಿಮ್ಮ ಜೊತೆನಲ್ಲಿ ಎಲ್ಲ ಮಾಡ್ತಾ ಇದ್ದಾರಂತೆ. ಈ ಊರಲ್ಲಿ ಇವ್ರಿಗೆ ಏನು ಒಂದು ಪಾಸ ಉಂಟು, ಒಂದು ಕನೆಕ್ಟಿವಿಟಿ ಉಂಟು, ಒಂದು ಪಾಸ ಉಂಟು, ಅದ್ರ ಮೇಲೆ ಅವರು ಮಾಡ್ತಾರೆ. ಇದರಿಂದ ಏನಂತ ಒಂದು ಜಾಬ್ ಆಪರ್ಚುನಿಟಿ ಈ ಊರು ನಿಂತ ಕರ್ನಾಟಕಕ್ಕೆ ಒಂದು ದೊಡ್ಡ ಅವಕಾಶ ಸಿಗ್ಬೋದು, ಚಿಕ್ಕದು ಇವ್ರು ನಿಂತ ಇದು ಅಂತ ಅದೇ ಅವ್ರದ್ದು ಒಂದು ಸಕ್ಸಸ್ ಸ್ಟೋರಿ ಆಗ ಬರ್ಬೋದು ಫ್ಯೂಚರಲ್ಲಿ.
ಕರ್ನಾಟಕದ ದೇಶದಾದ್ಯಂತ ಇವತ್ತು ಶಿರಾ ನಗರ ಒಂದು ಹೆಸರಾಗ ಒಂದು ಕಾರಣಕರ್ತರಾಗಿದ್ದಾರೆ ಇವರಿಗೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಯಾತಕ್ಕಂತ ಇದು ಜಪಾನ್ ಟೆಕ್ನಾಲಜಿ. ಒಂದು ಮಂತ್ರಿ ಮಂತ್ರಾಲಯ ಮಾಡ್ತೀರಿ, ಒಂದು ಟೆಕ್ನಾಲಜಿ ಒಂದು ಇದು ಮಾಡ್ರಿ ಅಂತ. ಇವರು ಇಷ್ಟು ದೊಡ್ಡ ಟೆಕ್ನಾಲಜಿ ಸಕ್ಸಸ್ಫುಲ್, ಇವ್ರು ಏನು ಕರ್ತವ್ಯ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ತೋರಿಸಿದ್ದಾರೆ. ಅದು ಸ್ವಲ್ಪ ದಿವಸ ಹೋಗ್ತೆ ಗೌರ್ಮೆಂಟು, ಕರ್ನಾಟಕ ಸೆಂಟ್ರಲ್ ಗೌರ್ಮೆಂಟು ಅದೆಲ್ಲ ಮೆಚ್ತಾರೆ. ಅದಕ್ಕೆ ಅವರೇ ಇವ್ರ ಜೊತೆನಲ್ಲಿ ಅಗ್ರಿಮೆಂಟ್ ಪಾರ್ಟ್ನರ್ಶಿಪ್ ಬರ್ತಾರೆ. ಅಷ್ಟು ಮಟ್ಟಿಗೆ ಬರೋ ಟೈಮಲ್ಲಿನೂ ಇವರು ಈ ಊರಲ್ಲಿ ಕೂಡಿ, ಈ ಊರವರು ಸಿರಾ ಅವರು ಕೂಡಿ ಈ ಡಿಸ್ಟ್ರಿಕ್ಟ್ ಅವರು ಇವ್ರಿಗೂ ಸಾಥ್ ಕೊಡಬೇಕು. ಈ ಸಿರಾ ಜನಕ್ಕೆ ಅವರು ಜಾಬ್ ಆಪರ್ಚುನಿಟಿ ಕೊಡೋ ಥರ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡೋದಕ್ಕೆ ನಾವೆಲ್ಲ ಕೂಡಿ ಅವ್ರ ಜೊತೆನಲ್ಲಿ ಇದ್ದು ಮಾಡ್ತೀವಿ ಇದು ಈ ಪ್ರಾಜೆಕ್ಟ್.
Thank you.